Shivamogga ಬಿಜೆಪಿಗೆ ಬಿಸಿ ತುಪ್ಪ ಆಗುತ್ತಾ? ಬಂಡಾಯ ಶಮನ ಆಗುತ್ತಾ? ಈಶ್ವರಪ್ಪನವರು ಅಮಿತ್ ಶಾ ಅವರ ಭೇಟಿಯಾದ ನಂತರ ಏನ್ ಮಾಡ್ತಾರೆ? ಅಮಿತ್ ಶಾ ಅವ್ರ ಮುಂದೆ ಈಶ್ವರಪ್ಪ ಇಡುವಂತಹ ಬೇಡಿಕೆ ಏನಾಗಿರ್ಬೋದು? ಯಡಿಯೂರಪ್ಪನವರ ಪ್ಲಾನ್ ಏನು? ಈಶ್ವರಪ್ಪ ಅವ್ರನ್ನ ಕೂಲ್ ಆಗಿಸೋದಿಕ್ಕೆ ಯಡಿಯೂರಪ್ಪನವರು ಏನು ಭರವಸೆಯನ್ನ ಕೊಡಬಹುದು? ಅಂದ್ರೆ ಹೈಕಮಾಂಡ್ ಮೂಲಕ ಏನನ್ನ ಮಾಡಿಸ್ಬೋದು? ಯಾಕೆಂದ್ರೆ ಶಿವಮೊಗ್ಗವನ್ನ ಬಿಜೆಪಿ BY Raghavendra ಅವರ ತೆಕ್ಕೆಗೆ ಹಾಕ್ಲೇಬೇಕು. ಯಾಕೆಂದ್ರೆ BY Vijayendra ಇದ್ದಾರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರು, ಇನ್ನು BS Yediyurappa ಅವರೇ ಇದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಯಾವುದೇ ಬಂಡಾಯ ಹೇಳೋದಿಕ್ಕೆ ಬಿಡಬಾರ್ದು, ಹೇಗಾದ್ರೂ ಮಾಡಿ ಈಶ್ವರಪ್ಪ ಅವ್ರನ್ನ ಸಮಾಧಾನ ಪಡಿಸ್ಬೇಕು ಅಂತ ಬಿಜೆಪಿ ಪ್ರಯತ್ನ ಮಾಡ್ತಾನೆ ಇದೆ. ಆದ್ರೆ ಈಶ್ವರಪ್ಪ ಒಂಥರ ಈ ಬಾರಿ ಫೈನಲ್ ರೆಬೆಲ್ ಅನ್ನೋ ತರ ನಾನು ಯಾರ ಮಾತು ಕೇಳೋದಿಲ್ಲ ಅಂತ ಡಿಸೈಡ್ ಆಗಿ ಕೂತ್ಕೊಂಡಿದ್ರು. ಬ್ರಹ್ಮ ಬಂದು ಹೇಳಿದ್ರು ಚುನಾವಣೆ ಸ್ಪರ್ಧೆ ನಿಶ್ಚಿತ, ಖಚಿತ, ಖಂಡಿತ ಅಂತ DK Shivakumar ಹೇಳಿದಾಗ ಅವ್ರು ಹೇಳಿದ್ರು. ಈ ಬಾರಿ ಶಿವಮೊಗ್ಗ ಸ್ಪರ್ಧೆ ಹಾಗಾದ್ರೆ ತಡೆಯೋರು ಯಾರು? ಅಮಿತ್ ಶಾ ತಡೀತಾರ ಅಥವಾ ಅದಕ್ಕಿಂತ ಮುಂದೆ ಹೋಗುತ್ತಾ? ಒಟ್ಟಾರೆ ಲೆಕ್ಕಾಚಾರವನ್ನು ನೋಡ್ತಾ ಹೋಗೋದಾದ್ರೆ ಶಿವಮೊಗ್ಗದಲ್ಲಿ ಹಾಗಾದ್ರೆ ಈಶ್ವರಪ್ಪನವ್ರಿಗೆ ಅಷ್ಟು ಶಕ್ತಿ ಇದೆಯಾ ಅಂದ್ರೆ ಇಲ್ಲ. ಶಿವಮೊಗ್ಗ ನಗರ ಕ್ಷೇತ್ರದಲ್ಲಿ ಈಶ್ವರಪ್ಪನವರಿಗೆ ಶಕ್ತಿ ಇದೆ. ಶಿವಮೊಗ್ಗ ನಗರ ಹಿಂದುತ್ವದ ಭದ್ರಕೋಟೆ. ಎಲ್ಲ ಒಂದು ಕಡೆ ಶಿವಮೊಗ್ಗ ನಗರ ಅಥವಾ ಕೆಲವು ಕ್ಷೇತ್ರಗಳು ಬಂದಾಗ ಅಲ್ಲಿ ಹಿಂದುತ್ವದ ಮತಗಳು ಇವೆ. ಈ ಹಿಂದುತ್ವದ ಮತಗಳು ಎಲ್ಲ ಒಂದ್ ಕಡೆ ಯಡಿಯೂರಪ್ಪನವರನ್ನ ನಂಬೋದಿಲ್ಲ ಅನ್ನುವ ಸ್ಥಿತಿ ಇದೆ. ಅದನ್ನ ನಂಬಿಕೊಂಡೇ ಈಗ ಈಶ್ವರಪ್ಪ ಸ್ಪರ್ಧೆ ಮಾಡ್ತಾ ಇರೋದು. ಅಂದ್ರೆ ನಾನು ಹಿಂದುತ್ವಕ್ಕಾಗಿ ದುಡಿಯುವವನು, ನಾನು ಜಾತಿ ನೋಡ್ಲಿಲ್ಲ, ನಾನ್ ಜಾತಿ ನೋಡೋದಾಗಿದ್ರೆ ಈ ಹಿಂದೆನೆ ನಂದೇ ಒಂದು ಬ್ರಿಗೇಡ್ ಕಟ್ಕೊಂಡು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮೂಲಕ ನಾನು ಜಾತಿಯ ನಾಯಕನಾಗಿ ಬೆಳಿಬೋದಾಗಿತ್ತು. ನನ್ನನ್ನು ಆ ರೀತಿ ಬೆಳೆಯೋದಿಕ್ಕೂ ಕೂಡ ಯಡಿಯೂರಪ್ಪನವ್ರು ಬಿಡ್ಲಿಲ್ಲ. ಸೊ ಆ ಮೂಲಕ ಈ ಹಿಂದುತ್ವದ ಮತಗಳೇನಿದೆ, ನರೇಂದ್ರ ಮೋದಿ ಕೈ ಎತ್ತಬೇಕು ನಾನು, ಸೊ ಹಾಗಾಗಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಎಲ್ಲೊಂದ್ ಕಡೆ ಈಶ್ವರಪ್ಪನವರಿಗೆ ಗೊತ್ತಿದೆ ಗೆಲ್ಲೋದಿಕ್ ಸಾಧ್ಯ ಆಗೋದಿಲ್ಲ, ನನಗೆ ಹೈಕಮಾಂಡ್ ಕರೆದು ನನಗೇನಾದ್ರೂ ಭರವಸೆ ಕೊಟ್ಟು ಗ್ಯಾರಂಟಿ ಕೊಟ್ಟಂದ್ರೆ ಅಮಿತ್ ಶಾ ಹಾಗೆ ನರೇಂದ್ರ ಮೋದಿ ಏನಾದ್ರೂ ಗ್ಯಾರಂಟಿ ಕೊಟ್ರೆ ಅವ್ರು ಕೊಡೋ ಗ್ಯಾರಂಟಿ ನಂಬ್ಕೊಂಡ್ಬೇಕಾದ್ರೆ ನಾನು ಚುನಾವಣೆಗೆ ನಿಲ್ಲೋದಿಲ್ಲ. ಆದ್ರೆ ಈ ನಾಯಕರು ಅಥವಾ ಯಾರೋ ಬೇರೆಯವ್ರು ಕೊಡುವಂತ ಭರವಸೆಗಳಿಗೆ ನಾನು ನಂಬ್ಕೊಂಡು ಕೂರೋದಿಲ್ಲ ಅಂತ ಡಿಸೈಡ್ ಆಗಿದ್ದಾರೆ. ಈಗ ಅಮಿತ್ ಶಾ ಅವರಿಂದ ಕರೆ ಬಂದಿದೆ. ಹಾಗಾಗಿ ತಮ್ಮ ಏನೋ ಕ್ಷೇತ್ರದ ಜನರ ಜೊತೆ ಮಾತುಕತೆ ಮಾಡಿ ಒಂದು ಸಭೆ ನಡೆಸಿ ಡಿಸೈಡ್ ಮಾಡೋಣ ಅಂತ ಇದ್ದಾರೆ. ಹಾಗಾದ್ರೆ ಈಶ್ವರಪ್ಪ ಏನ್ ಮಾಡ್ತಾರೆ? ಈಶ್ವರಪ್ಪ ಮತ್ತೊಮ್ಮೆ ಏನಾದ್ರೂ ಬೇಡಿಕೆ ಇಡೋದಾದ್ರೆ ತನ್ನ ಪುತ್ರನಿಗೆ ಯಾವ ಕ್ಷೇತ್ರ ಕೊಡ್ತೀರಾ ಅಂತ ಬೇಡಿಕೆ ಇಡ್ತಾರೆ. ಸೊ ಯಾವ ಕ್ಷೇತ್ರ ಕೊಟ್ರೆ ಒಳ್ಳೇದು ಅಂತ ಅವರಿಂದ ಆಯ್ತು, ಮುಂದಿನ ದಿನಗಳಲ್ಲಿ ನೀವು ಹೇಳಿದಂತ ಕ್ಷೇತ್ರ ನಿಮ್ ಪುತ್ರನಿಗೆ ಕೊಡ್ತೀವಿ ಬಿಡಿ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವೊಂದು ಕ್ಷೇತ್ರ ನಿಮ್ ಪುತ್ರನಿಗೆ ಕೊಡ್ತೀವಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ ಅಂತ ಬಿಜೆಪಿ ಅವ್ರನ್ನ ಸಾಗ ಹಾಕಬಹುದು. ಯಾಕಂದ್ರೆ ಇನ್ನು ಅದು ಬಿಡಿ, ಇನ್ನು 4 ವರ್ಷ ಇದೆಯಲ್ಲ, ಅವಾಗ ನೋಡ್ಕೊಳ್ಳೋಣ ಅಂತೇಳಿ. ಆದ್ರೆ ಈಶ್ವರಪ್ಪ ಅಷ್ಟಕ್ಕೆ ಸುಮ್ಮನೆ ಆಗೋದಿಲ್ಲ. MLC ಮಾಡ್ತೀರಾ, ಇಮಿಡಿಯೇಟ್ ಆಗಿ ಮಾಡಿ, ಅಥವಾ ಯಾವ್ದಾದ್ರು ಒಂದು ಬಿಜೆಪಿಯ ಒಂದು ಏನು ಪದಾಧಿಕಾರಿಗಳಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಏನಾದ್ರೂ ಒಂದು ಸ್ಥಾನಮಾನ ಕೊಡ್ತೀರಾ, ಅದನ್ನು ಕೊಡಿ. ಒಟ್ಟಾರೆ ನನ್ನ ಪುತ್ರನಿಗೆ ಒಂದು ಸ್ಥಾನಮಾನ ಬೇಕು.
ಅದನ್ನ ಕೊಡೋದಾದ್ರೆ ಮಾತ್ರ ನಾನು ತಣ್ಣಗಾಗ್ತೀನಿ, ಇಲ್ಲ ಅಂತ ಹೇಳಿದ್ರೆ ತಣ್ಣಗಾಗೋದಿಲ್ಲ ಅಂತ ಈಶ್ವರಪ್ಪನವರು ಅಮಿತ್ ಶಾ ಅವ್ರ ಮುಂದೆ ಕೂಡ ಹಠ ಹಿಡಿಯುವಂತ ಸಾಧ್ಯತೆ ಇದೆ. ಹಾಗಾಗಿ ಯಡಿಯೂರಪ್ಪ ಅಂಡ್ ಟೀಮ್ ಏನೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ ಪಕ್ಕ. ಯಾಕೆಂದ್ರೆ ಈ ಬಾರಿ ಈಶ್ವರಪ್ಪನವ್ರನ್ನ ಸುಮ್ಮನಿರ್ಸೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಮಗನಿಗೆ ಅವಕಾಶ ಸಿಗ್ಲಿಲ್ಲ, ಬಿಟ್ರು. ಅಂದ್ರೆ ಆವಾಗ ಕೇಳಿದ್ರು, ಬಟ್ ಅವಾಗ ನೀವು ಬಿಡಿ ನೋಡೋಣ ಮುಂದಕ್ಕೆ ಅಂತ ಅಂದ್ರು. ಸದ್ಯ ನೀವು ಸ್ಪರ್ಧೆ ಮಾಡಬೇಡಿ, ನಿಮ್ ಮಗನಿಗೆ ಮುಂದಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂದ್ರು, ಅದು ಕೊಡ್ಲಿಲ್ಲ. ಈಗ ಲೋಕಸಭಾ ಚುನಾವಣೆ ಬಂತು, ಇವಾಗ ಅವಕಾಶ ಮಾಡ್ಕೊಡ್ತಾರ? ಇವಾಗ ಕೊಡೋದಿಲ್ಲ. ಇದೇನಿದು ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ? ಈ ಬಾರಿ ಅಂತೂ ಖಂಡಿತ ಸುಮ್ಮನಿರೋದಿಲ್ಲ ಅಂತ ಈಶ್ವರಪ್ಪ ಸಿದ್ಧ ಆಗಿದ್ದಾರೆ. ಹಾಗಾದ್ರೆ ಅಮಿತ್ ಶಾ ಭೇಟಿಯ ನಂತರ ಆದ್ರೂ ತಣ್ಣಗಾಗುತ್ತಾ ಈಶ್ವರಪ್ಪನವರ ಈ ಒಂದು ಕೋಪ, ಬಂಡಾಯ? ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಅಂಡ್ ಟೀಮ್ಗೆ ಭಯ ಏನು ಇಲ್ಲ ಹಾಗೆ ನೋಡಿದ್ರೆ. ಯಾಕಂದ್ರೆ ಮತಗಳ ಅಂತರ ಆ ಒಂದು ಇದನ್ನು ನೋಡಿದ್ರೆ ತುಂಬಾ ದೊಡ್ಡ ಅಂತರದಲ್ಲಿ ಗೆಲ್ತಾ ಇದ್ದಾರೆ. BS ಯಡಿಯೂರಪ್ಪನವರಂತೂ 6 ಲಕ್ಷ ಮತಗಳ ಅಂತರದಲ್ಲಿ ಗೆದ್ದಿದ್ದೆ 2014ರಲ್ಲಿ. ಇದೇ ಭಂಡಾರಿಯವರು ಹಾಗೆ ಗೀತಾ ಶಿವರಾಜ್ ಕುಮಾರ್ ಇಬ್ರು ತಗೊಂಡ ಮತಗಳಿಗಿಂತ ಹೆಚ್ಚು ಮತಗಳಿತ್ತು. ಇಬ್ರದ್ದು ಸೇರಿಸಿದ್ರು ಕೂಡ ಮತ್ತೆ 2 ಲಕ್ಷ ಮತ ಸೇರಿಸ್ಬೇಕಾಗಿತ್ತು. ಇವರಿಬ್ರು 2-2 ಲಕ್ಷ ಪ್ಲಸ್ ತಗೊಂಡ್ರೆ ಅವ್ರು 6 ಲಕ್ಷ ಪ್ಲಸ್ ತಗೊಂಡಿದ್ರು. ಹಾಗಾಗಿ ಶಿವಮೊಗ್ಗದಲ್ಲಿ ಸದ್ಯಕ್ಕೆ ಇವರದ್ದೇ ಹವಾ. ಆದ್ರೆ ಬಿಜೆಪಿ ಭಯ ಪಡೋದಿಕ್ಕೆ ಕಾರಣ ಇದೆ. ಈ ಬಾರಿ bangarappa ಕುಟುಂಬದ ಪ್ರಬಲ ಪೈಪೋಟಿ ಇದೆ. ಒಂದ್ ಕಡೆ ಶಿವರಾಜ್ ಕುಮಾರ್ ಶಿವಮೊಗ್ಗದಾದ್ಯಂತ ಪ್ರಚಾರ ಮಾಡ್ತಾ ಇದ್ದಾರೆ, ತನ್ನ ಪತ್ನಿನ ಈ ಬಾರಿ ಗೆಲ್ಲಿಸ್ಲೇಬೇಕು ಅಂತ ಶಿವರಾಜ್ ಕುಮಾರ್ ಕಣಕ್ಕಿಳಿದಿದ್ದಾರೆ. ಅಲ್ಲಿ ಹಾಡ್ತಾ, ಏನು ಡೈಲಾಗ್ಗಳನ್ನ ಹೇಳ್ತಾ, ಟಗರು ಡಾನ್ಸ್ ಮಾಡ್ತಾ, ಎಲ್ರನ್ನೂ ರಂಜಿಸ್ತಾ ಒಂದಷ್ಟು ಮತಗಳನ್ನ ಕೇಳ್ತಾ ಇದ್ದಾರೆ. ಈ ಮೂಲಕ ಜನರ ಮನನ ಸೆಳೀತಾ ಇದ್ದಾರೆ. ಇನ್ನೊಂದ್ ಕಡೆ ಈಶ್ವರಪ್ಪ ಬಂಡಾಯ ಎದ್ದು ನಿಂತಿದ್ದಾರೆ. ಮತ್ತೆ madhu bangarappa ಅವರಿಂದ ಶಕ್ತಿ ಬಂದಿದೆ, ಶಿವಮೊಗ್ಗ ಉಸ್ತುವಾರಿ ಸಚಿವರು. ಈ ಬಾರಿ ಅಂತೂ ಬಿಜೆಪಿಗೆ ಒಂದಷ್ಟು ಶಕ್ತಿ ಕಡಿಮೆ ಆಗಿದೆ, ಇಲ್ಲಿ ಸೋಲು ಹೆಚ್ಚಾಗಿದೆ ಶಿವಮೊಗ್ಗ ಭಾಗದಲ್ಲಿ. ಇವೆಲ್ಲವನ್ನ ನೋಡಿದಾಗ ಈ ಬಾರಿ ಶಿವಮೊಗ್ಗದಲ್ಲಿ ಹಾಗೆ ನೋಡಿದ್ರೆ ಕ್ಷೇತ್ರಗಳ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಭದ್ರಾವತಿಯಲ್ಲಿ BK Sangameshwara ಇದ್ದಾರೆ. ಇನ್ನು ಶಿವಮೊಗ್ಗ ಗ್ರಾಮಾಂತರದಲ್ಲಿ ಕೂಡ ಇಲ್ಲಿ ಕಾಂಗ್ರೆಸ್ ಶಾರದಾಪುರಿಯ ನಾಯಕ್ ಇದ್ರೂ ಕೂಡ ಈ ಭಾಗದಲ್ಲಿ ಕಾಂಗ್ರೆಸ್ಗೊಂದು ಶಕ್ತಿ ಇದೆ. ಇನ್ನು ತೀರ್ಥಹಳ್ಳಿ ಆರಗ ಜ್ಞಾನೇಂದ್ರ ಇದು ಬಿಜೆಪಿಯ ಕ್ಷೇತ್ರ. ಇನ್ನು ಶಿಕಾರಿಪುರದಲ್ಲಂತೂ ಬಿಜೆಪಿಗೆ ಪ್ಲಸ್ ಇದೆ. ಆದ್ರೆ ಸೊರಬದಲ್ಲಿ madhu bangarappa ಅವರ ಹವಾ ಇದೆ, ಬೇಳೂರು ಗೋಪಾಲ್ ಕೃಷ್ಣ ಅವರು. ಸೊ ಈ ಒಂದು ಭದ್ರಾವತಿ, ಶಿವಮೊಗ್ಗ ಗ್ರಾಮಾಂತರ ಹಾಗೆ ಸೊರಬ, ಸಾಗರ ಈ ಭಾಗದಲ್ಲಿ ಹೆಚ್ಚಿನ ಮತಗಳನ್ನು ಸೆಳ್ಕೊಂಡಿದ್ದೆ ಆದ್ರೆ ಖಂಡಿತ ಈ ಬಾರಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಪ್ಲಸ್ ಆಗುವಂತ ಲಕ್ಷಣ ಕಾಣಿಸ್ತಾ ಇದೆ. ಇನ್ನು ಈಶ್ವರಪ್ಪ ಮತಗಳು 1 ಲಕ್ಷ ಪ್ಲಸ್ ಮತಗಳೇನಾದ್ರು ಮೈನಸ್ ಆದ್ರೆ, ಕಳೆದ ಬಾರಿ BY Raghavendra ತುಂಬಾ ದೊಡ್ಡ ಮತಗಳ ಅಂತರದಿಂದ ಗೆಲ್ಲಿಲ್ಲ, ಆ ಕಾರಣದಿಂದ ಎಲ್ಲೋ ಒಂದು ಭಯ ಕೂಡ ಅವ್ರಿಗೂ ಇದೆ. ಈಶ್ವರಪ್ಪ ಬಂಡಾಯ ಎದ್ದು ಈ ಕಡೆ madhu bangarappa, geetha shivarajkumar ತುಂಬಾ ಸ್ಟ್ರಾಂಗ್ ಆದ್ರೆ ಇದೇನಾದ್ರು ಹೊಡೆತ ಕೊಟ್ಬಿಟ್ರೆ ಇಡೀ ರಾಜ್ಯನ ಗೆಲ್ಲೋಕ್ ಹೊರಟು ತನ್ನ ಕ್ಷೇತ್ರನೇ ಗೆದ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಏನಪ್ಪ ಮಾಡೋದು ಅನ್ನುವಂಥ ಟೆನ್ಷನ್ ಇದೆ. ಹಾಗಾಗಿ ಗೊತ್ತಿಲ್ಲ, ಎಚ್ಚರಿಕೆಯಿಂದ ಹ್ಯಾಂಡಲ್ ಮಾಡ್ತಾರೆ ಈ ಬಾರಿ. ಹೇಗಾದ್ರೂ ಮಾಡಿ ಈಶ್ವರಪ್ಪ ಅವ್ರನ್ನ ಸ್ಪರ್ಧೆಯಿಂದ ಹೊರತರಬೇಕು, ಬಂಡಾಯದಿಂದ ಹೊರಗೆ ತರಬೇಕು ಅನ್ನುವಂಥ ಪ್ರಯತ್ನ, ಬಂಡಾಯನ ಶಮನ ಮಾಡಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಎಷ್ಟು ಮಟ್ಟಿಗೆ ಸಕ್ಸೀಡ್ ಆಗ್ತಾರೋ, ಆದ್ರೆ ಅಮಿತ್ ಶಾ ಅವರನ್ನು ಮೀರಿ ನರೇಂದ್ರ ಮೋದಿ ಅವರಿಂದ ಕೂಡ ಒಂದು ಭೇಟಿ ಮಾಡಿಸುವಂತ ಪ್ರಯತ್ನ ಅಂತೂ ಖಂಡಿತ ಮಾಡ್ತಾರೆ. ಯಾಕಂದ್ರೆ ಅದು ಯಡಿಯೂರಪ್ಪ ಅವರ ಕುಟುಂಬ ಆ ಶಿವಮೊಗ್ಗದಲ್ಲಿ ತಮ್ಮ ಹಿಡಿತ ಬಿಟ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನೋಡೋಣ, ಮತ್ತಷ್ಟು ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ oneindia Kannada.